ಒಂದು ಏನು ಕಾಶ್ಮೀರ್ನ ಪಹಲ್ಗಾಮ್ನಲ್ಲಿ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಏನು ಭಯೋತ್ಪಾದಕ ದಾಳಿ ನಡೀತು ಆ ದಾಳಿಯ ಹಿನ್ನೆಲೆಯಲ್ಲಿ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಎರಡು ಭಾಗಗಳಲ್ಲಿ ಯಶಸ್ವಿಯಾಗಿ ಮುಗಿದಿರುವಂಥ ಹಿನ್ನೆಲೆಯಲ್ಲಿ ಮತ್ತು ಅದರ ಹಿನ್ನೆಲೆ ಪ್ರಧಾನಿ ದೇಶವನ್ನು ಉದ್ದೇಶಿಸಿ ಮಾತನಾಡಿದಂಥ ಸಂದರ್ಭದಲ್ಲಿ ಭಾರತದ ನಿಲುವು ಏನು ಯಾವ ರೀತಿ ಇದು ನಡೀತು ಅನ್ನುವಂಥದ್ದನ್ನು ಕೂಡ ಅವರು ವಿಶ್ಲೇಷಣೆ ಮಾಡಿದ್ದಾರೆ ಆ ಹಿನ್ನೆಲೆಯಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿ ನಾವು ಮಾಡ್ತಾ ಇದ್ದೀವಿ ಪಾರ್ಟಿಯ ನೇತೃತ್ವದ ಮೇಲಲ್ಲ ಕೇವಲ ನಾವು ಅದನ್ನು ಆರ್ಗನೈಸ್ ಮಾಡುವಂಥ ಒಂದು ಸಂಘಟಿತ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ ಇಡೀ ದೇಶದಾದ್ಯಂತ ಸುಮಾರು ಎಂಟತ್ತು ದಿನಗಳ ಕಾಲ ನಮ್ಮ ದೇಶದ ಸೈನಿಕರಿಗೆ ನೈತಿಕ ಸ್ಥೈರ್ಯವನ್ನು ತುಂಬತಕ್ಕಂಥ ಮತ್ತು ದೇಶದ ಜನರಲ್ಲಿ ಜಾಗೃತಿಯನ್ನು ಉಂಟು ಮಾಡ್ತಕ್ಕಂಥ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಬೆಂಬಲಿಸ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಒಂದು ಅಭಿಯಾನವನ್ನು ಕೈಗೊಳ್ಳಿದ್ದೀವಿ ಅಂದರೆ ರಾಷ್ಟ್ರಕ್ಕಾಗಿ ನಾಗರಿಕರು ಅಂತಕ್ಕಂಥ ಒಂದು ಘೋಷವಾಕ್ಯದ ಕೆಳಗಡೆ ತಿರಂಗ ಯಾತ್ರೆಯನ್ನು ಮಾಡೋರಿದ್ವಿ ಇಡೀ ದೇಶದಾದ್ಯಂತ ಇವತ್ತಿನಿಂದ ದೇಶದಾದ್ಯಂತ ಪ್ರಾರಂಭ ಆಗಿದೆ ನಮ್ಮ ಕರ್ನಾಟಕದಲ್ಲಿ ಹದಿನೈದು ಹದಿನಾರು ಹದಿನೇಳು ಈ ಮೂರು ದಿನಗಳ ಕಾಲ ಕರ್ನಾಟಕದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಅಂದರೆ ಕೆಲವು ಜನ ಹದಿನೈದಕ್ಕೆ ಮಾಡ್ತಾರೆ ಕೆಲವು ಜನ ಹದಿನಾರು ಮಾಡ್ತಾರೆ ಕೆಲವು ಜನ ಹದಿನೇಳಕ್ಕೆ ಮಾಡ್ತಾರೆ ಈ ರೀತಿ ಮೂರು ದಿನ ಅವಕಾಶವನ್ನು ಕೊಟ್ಟಿದ್ದೀವಿ ಅವರವರ ಅನುಕೂಲಕ್ಕೆ ತಕ್ಕಂತೆ ಈ ಮೂರು ದಿನಗಳಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಪಕ್ಷಾತೀತವಾಗಿ ಯಾವ ರಾಷ್ಟ್ರ ಭಕ್ತರನ್ನು ರಾಷ್ಟ್ರ ಪ್ರೇಮಿಗಳನ್ನು ಕರ್ಕೊಂಡು ಅನೇಕ ಬೇರೆ ಬೇರೆ ಸಂಘಟನೆಗಳನ್ನು ಅದು ವಕೀಲರ ಸಂಘಟನೆ ಇರ್ಬೋದು ಇಂಜಿನಿಯರ್ಸ್ ಇರ್ಬೋದು ಡಾಕ್ಟರ್ಸ್ ಇರ್ಬೋದು ಸಮಾಜದ ಅನ್ಯಾನ್ಯ ವರ್ಗಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲರೂ ಸೇರಿಸಿ ಒಂದು ತಿರಂಗ ಯಾತ್ರೆಯನ್ನು ಮಾಡಬೇಕನ್ನುವಂಥದ್ದು ಒಂದು ಸಂಕಲ್ಪವನ್ನು ನಾವು ಇಡೀ ರಾಜ್ಯದಂತ ಇದನ್ನು ಘೋಷಣೆ ಮಾಡಿದರೆ ನಿನ್ನ ನಮ್ಮ ಅಧ್ಯಕ್ಷರು ಇವತ್ತು ನಾನು ಕೂಡ ಈ ಭಾಗದಲ್ಲಿ ಅದರ ಸುದ್ದಿಯನ್ನು ಮರುಪ್ರಸಾರ ಮಾಡಲಿಕ್ಕೆ ನಾನು ಈ ವಿಷಯವನ್ನು ಹೇಳ್ತೇನೆ ಅದರ ಜೊತೆಗೆ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಈ ಮೂರು ದಿನಗಳ ಕಾಲ ಮಂಡಲ ಮಟ್ಟದಲ್ಲಿ ಆಯಾ ತಾಲೂಕಾ ಕೇಂದ್ರಗಳಲ್ಲಿ ಇದನ್ನು ಕೆಳ ಹಂತಕ್ಕೆ ಒಯ್ಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಅಲ್ಲಿಯೂ ಕೂಡ ತಿರಂಗ ಯಾತ್ರೆಯನ್ನು ಮಾಡಬೇಕು ರಾಷ್ಟ್ರ ರಾಷ್ಟ್ರಕ್ಕಾಗಿ ನಾಗರಿಕರು ಅನ್ ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ತಿರಂಗ ಯಾತ್ರೆಯನ್ನು ನಾವು ಭಾಳಷ್ಟು ಕಡೆ ಮಾಡ್ತಾಯಿದ್ದೀವಿ ಮತ್ತು ಇದರ ಹಿನ್ನೆಲೆ ಏನಂತಂದರೆ ಯುದ್ಧ ನಡೆದಂಥ ಸಂದರ್ಭದಲ್ಲಿ ರಾಜಕೀಯ ವ್ಯವಸ್ಥೆಯನ್ನು ಮೀರಿ ವರ್ತನೆ ಮಾಡಬೇಕಾದಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಇದೆ ಯುದ್ಧ ಪ್ರ ನಮ್ಮದು ಯಾವ ಆಪರೇಷನ್ ಸಿಂಧೂರ ಅಧಿಕೃತ ಯುದ್ಧ ಅಲ್ಲ ಇದು ಯಾವ ಭಯೋತ್ಪಾದಕರು ಕಾಶ್ಮೀರನ ಪಹಲ್ಗಾಮ್ನಲ್ಲಿ ಒಂದು ಅನ್ಯಾಯವನ್ನು ಮಾಡಿದರು ಅದಕ್ಕೆ ಪ್ರತಿಕರವಾಗಿ ಆ ಭಯೋತ್ಪಾದಕ ನೆಲೆಗಳ ಮೇಲೆ ದಾಳಿ ಮಾಡುವಂಥ ಹಿನ್ನೆಲೆಯಲ್ಲಿ ಆಪರೇಷನ್ ಸಿಂಧೂರ ನಡೆದಿತ್ತು ಅಧಿಕೃತವಾಗಿ ಇದ್ದು ಘೋಷಣೆ ಆಗಿರಲಿಲ್ಲ ಬಹುಶಃ ಪ್ರಪಂಚದ ಯಾವುದೇ ದೇಶ ಇಷ್ಟು ನಿಖರವಾಗಿ ನೇರವಾಗಿ ಆ ಭಯೋತ್ಪಾದಕರ ನೆಲೆಗಳ ಮೇಲೇ ಅಟ್ಯಾಕ್ ಆಗ್ತಕ್ಕಂಥದ್ದು ಮೊದಲನೇ ಬಾರಿ ಅದರಲ್ಲಿ ಭಾರತ ಯಶಸ್ವಿಯಾಗಿದೆ ಅದು ಆತ್ಮನಿರ್ಭರ ಭಾರತ ಎದರೊಳಗಾಗಿದೆ ಅಂತಂದ್ರೆ ರಕ್ಷಣಾ ಕ್ಷೇತ್ರದೊಳಗೂ ಕೂಡ ಭಾರತ ಆತ್ಮನಿರ್ಭರ ಆಗಿದೆ ನಮ್ಮ ಸ್ವದೇಶಿ ನಿರ್ಮಿತ ಎಲ್ಲ ಉಪಕರಣಗಳನ್ನು ಉಪಯೋಗ ಮಾಡಿಕೊಂಡು ನಾವು ಇವತ್ತದನ್ನು ಆ ಕಾರ್ಯಾಚರಣೆಯನ್ನು ಯಶಸ್ವಿ ಮಾಡಿದ್ದೀವಿ ಆದರೂ ಕೂಡ ಕೆಲವು ಕಡೆ ಬೇರೆ ಬೇರೆ ಮಾತುಗಳು ಕೂಡ ಬರ್ತಾ ಇದಾವೆ ನಾನು ವಿನಂತಿಯನ್ನು ಮಾಡ್ತೇನೆ ತಮ್ಮ ಮೂಲಕ ಯುದ್ಧದಂಥ ಒಂದು ಗಂಭೀರ ವಿಷಯಗಳನ್ನ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ಜನ ಒತ್ತಾಯ ಮಾಡ್ತಾ ಇದಾರೆ ಪಾರ್ಲಿಮೆಂಟ್ ಅಧಿವೇಶನ ಕರಿ ಅಲ್ಲಿ ಚರ್ಚೆ ಮಾಡೋಣ ಅಂತೇಳಿ ಯುದ್ಧದಂಥ ಗಂಭೀರ ಸಂಗತಿಗಳನ್ನು ಪಾರ್ಲಿಮೆಂಟ್ನಲ್ಲಿ ಓಪನ್ ಆಗಿ ಚರ್ಚೆ ಮಾಡೋಕ್ಕಾಗೋದಿಲ್ಲ ಅದಕ್ಕೆ ಅದರದೇ ಆದಂಥ ಇತಿಮಿತಿ ಇದ್ದಾವೆ ಪ್ರಧಾನಮಂತ್ರಿಗಳಿದ್ದಾರೆ ರಕ್ಷಣಾ ಸಚಿವರಿದ್ದಾರೆ ಮತ್ತು ವಿದೇಶಾಂಗ ವ್ಯವಹಾರಗಳ ಸಚಿವರು ಇರ್ಬೋದು ಮತ್ತು ಮೂರು ಸೇನಾ ದಂಡನಾಯಕರು ಇರ್ಬೋದು ಅವರೆಲ್ಲರೂ ಕೂಡ ಅದ್ರ ಬಗ್ಗೆ ಚರ್ಚೆಯನ್ನು ಮಾಡ್ತಾರೆ ಅದನ್ನು ಓಪನ್ ಆಗಿ ಚರ್ಚೆ ಮಾಡುವಂಥ ಅಗತ್ಯ ಇಲ್ಲ ಅನ್ನುವಂಥದ್ದು ಕೂಡ ಒಂದು ಬಾಜು ಇನ್ನೊಂದು ಬಾಜು ನಾವ್ಯಾರಾದರೂ ಅಪಸ್ವರ ಮಾತಾಡಿದರೆ ಪಾಕಿಸ್ತಾನ ಇದನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆ ಮೀಡಿಯಾಗಳ ಮುಂದೆ ನೋಡಿರಿ ಭಾರತದೊಳಗೂ ಕೂಡ ಇಲ್ಲಿ ಅಪಸ್ವರ ಇದೆ ನಮ್ಮ ಪರವಾಗಿ ಅವ್ರು ಮಾತನಾಡ್ತಾ ಇದ್ದಾರೆ ಅನ್ನತಕ್ಕಂಥದ್ದನ್ನು ಹೈಲೈಟ್ ಮಾಡ್ತಾ ಇದ್ದಾರೆ ಬೇರೆ ಬೇರೆ ದೇಶಗಳ ಮಾಧ್ಯಮಗಳ ಎದುರುಗಡೆ ಹೀಗಾಗಿ ಅದಕ್ಕೆ ಆಸ್ಪದ ಕೊಡಬಾರ್ದು ಅನ್ನುವಂಥ ಒಂದು ವಿನಂತಿಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಮಾಡ್ತಾ ಯಾವ ಪ್ರಧಾನಿ ನರೇಂದ್ರ ಅವರು ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ದಾರೆ ಆಪ್ರೇಷನ್ ಸಿಂಧೂರ ತಾತ್ಕಾಲಿಕ ಸ್ಥಗಿತ ಆಗಿದೆ ಪೂರ್ಣ ವಿರಾಮ ಅಲ್ಲ ಅಲ್ಪ ವಿರಾಮ ಘೋಷಣೆ ಆಗಿದೆ ನೀವೇನಾದರೂ ಬಾಲ ಬಿಚ್ಚಿದ್ರೆ ಮತ್ತೆ ವಾಪಸ್ ನಿಮ್ಮ ಮುಟ್ಟಿ ನೋಡ್ಕೊಳ್ಳೋಂಗೆ ಹೊಡಿತೀವಿ ಅಂತಕ್ಕಂಥ ಮಾತನ್ನು ಕೂಡ ಅತ್ಯಂತ ಸ್ಪಷ್ಟ ಗಟ್ಟಿದನುವಲ್ಲಿ ಪ್ರಧಾನಿಗಳು ಹೇಳಿ ಹೇಳಿರುವಂಥದ್ದನ್ನು ಕೂಡ ನಾವು ಸ್ವಾಗತ ಮಾಡ್ತೇವೆ ಮತ್ತು ಅವ್ರು ಹೇಳಿರುವಂಥ ಮೂರು ವಿಷಯಗಳನ್ನು ಕೂಡ ದೇಶ ಅತ್ಯಂತ ಮುಕ್ತ ಕಂಠದಿಂದ ಪ್ರಶಂ ಪ್ರಶಂಸೆ ಮಾಡ್ತಾ ಇದೆ ಪಾಕಿಸ್ತಾನ ಜೊತೆ ಮಾತುಕತೆ ಬೇರೆ ಏನೂ ಇಲ್ಲ ಪಾಕ್ ಆಕೆ ಕಾಶ್ಮೀರದ ಬಗ್ಗೆ ಮಾತುಕತೆ ಮಾಡಬೇಕಾಗ್ತದೆ ಭಯೋತ್ಪಾದನೆ ಬಗ್ಗೆ ಮಾತುಕತೆ ಅನ್ನುವಂಥ ಮಾತನ್ನು ಕೂಡ ಅವರು ಹೇಳಿದ್ದಾರೆ ಅದಲ್ಲದೆ ನೀರು ಮತ್ತು ರಕ್ತ ಎರಡೂ ಕೂಡ ಹರಿಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ ಟೆರರ್ ಮತ್ತು ಟ್ರೇಡ್ ಎರಡೂ ಒಟ್ಟಿಗೆ ನಡೀಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ ಟೆರರ್ ಮತ್ತು ಮಾತುಕತೆ ಏನದು ಒಪ್ಪಂದದ ಮಾತುಕತೆ ಕೂಡ ನಡೆಯಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ ಹೀಗಾಗಿ ಭಾರತದ ನಿಲುವು ಅತ್ಯಂತ ಸ್ಪಷ್ಟವಾಗಿದೆ ನಮ್ಮ ನೆರೆಯ ರಾಷ್ಟ್ರ ಪಾಕಿಸ್ತಾನ ಕೂಡ ಇದರಿಂದ ಭಾಳ ದೊಡ್ಡ ಹೊಡೆತವನ್ನು ತಿಂದಿದೆ ಹೀಗಾಗಿ ರಾಷ್ಟ್ರ ರೈಸ್ ರಕ್ಷಣೆಗಾಗಿ ನಾಗರಿಕರು ಅಂತಕ್ಕಂಥ ಒಂದು ಘೋಷವಾಕ್ಯದ ಕಡೆಗೆ ನಮ್ಮ ಸೈನಿಕರಿಗೆ ಮತ್ತು ಸೈನಿಕರ ಕುಟುಂಬಗಳಿಗೆ ಒಂದು ನೈತಿಕ ಸ್ಥೈರ್ಯವನ್ನು ತುಂಬಬೇಕು ಅಂತಕ್ಕಂಥ ಕಾರ್ಯಕ್ರಮ ನಾವೇನು ಹಾಕಿದ್ದೀವಿ ತಿರಂಗ ಯಾತ್ರೆ ಈ ತಿರಂಗ ಯಾತ್ರೆಯೂ ಕೂಡ ಎಲ್ಲರೂ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಪಕ್ಷಾತೀತವಾಗಿ ಸಮಾಜದ ಅನ್ಯಾನ್ಯ ವರ್ಗದ ಮುಖಂಡರು ಭಾಗವಹಿಸೋದ್ರ ಮೂಲಕ ಇದನ್ನು ಯಶಸ್ವಿ ಮಾಡಬೇಕಂತ ಹೇಳಿ ನಾನು ಕೂಡ ವಿನಂತಿಯನ್ನು ಮಾಡ್ತಾ